ಬನ್ನಿ.
ಮಾಡಿಲ್ಲ.
ಅವ್ರು ಒಂದ್ ಸ್ವಲ್ಪ ಮ್ಯೂಸಿಕ್ ಕೊಡ್ತಾರೆ.
ಏ ನೆಲ ನೋಡ್ಕೊಳಮ್ಮ, ಬರೀ ಮೊಬೈಲ್ ನೋಡ.
ನೆಲ ನೋಡ್ಕೊಂಡು ಹೋಗಮ್ಮ.
ನೆಲ ನೋಡ್ಕೊಂಡು ಹೋಗಮ್ಮ.
ಬರೀ ಮೊಬೈಲ್ ನೋಡೋದೇ
ಮೊಬೈಲ್ ನೋಡೋದೇ ಆಯ್ತು. ಏ, ನಾನು ಫೋನ್ ಮಾಡಕ್ಕಿದ್ದೆ, ಅಷ್ಟೊತ್ತಿಗೆ ಅವ್ನ ಅಡ್ಡ ಬಂದು ಅದಕ್ಕೆ ಫೋನ್ ಇಟ್ಕೊಂತೀನಿ.
ಈ ವೈಷ್ಣವಿ ಅಲ್ವಾ? ಕಾಲೇಜ್ ಹೋಗೋದ್ ಬಿಟ್ಟು ಮತ್ತೆ ಮನೆಗೆ ಹೋಗ್ತಾಳಲ್ಲ. ವೈಷ್ಣವಿ, ವೈಷ್ಣವಿ.
ಕಾಲೇಜಿಗೆ ಹೋಗೋದ್ಬಿಟ್ಟು ಮನೆ ಕಡೆ ಯಾಕೆ ಹೋಗ್ತಾ ಇದೀಯಾ?
ನಾನ್ ಮನೆ ಕಡೆ ಹೋಗ್ತಿದ್ನಾ?
ಹೌದು.
ನಾನು?
ನೀನೇ.
ನಾನು?
ನೀನೇ.
ಕಾಲೇಜಿಗೆ ಲೇಟ್ ಆಯ್ತು, ಬನ್ನಿ ಕಾಲೇಜಿಗೆ ಹೋಗೋಣ.
ಏ ಬಾರ, ನಮ್ಮ ಹುಡುಗಿಯರ್ ಕಾಲೇಜ್ ಹೋಗ್ತಾರೆ.
ಏ ನಮ್ಮ ಹುಡುಗಿರು ಕಾಲೇಜ್ ಕಡೆ ಹೋಗ್ತಾರೆ, ನಡಿ ಹೋಗೋಣ ನಾವು.
ನಮ್ಮ ಹುಡುಗಿಯರ್ ಕಾಲೇಜ್ ಹೋಗ್ತಾರೆ.
ಏ ಬಾರ, ಹುಡುಗಿ ಕಾಲೇಜ್ ಕಡೆ ಹೋಗ್ತಾರೆ, ಹೋಗೋಣ.
ಯಾವ್ದ ಹುಡುಗಿ ಮೊಬೈಲ್ ಎಲ್ಲ ಬಳಸ್ತದವಳು?
ಏ ನಿಮ್ ಕಾಲೇಜಿನ ಹುಡುಗಿನೇ ಅದು.
ನಿಮ್
ನಿಮ್ ಕಾಲೇಜಿನ ಹುಡುಗಿನೇ ಅದು.
ಹ್ಮ್.
ಓಕೆ. ನಾನು ಜಂಗಮವಾಣಿ.
ವ್ಯಕ್ತಿಗಳ ಸಂಪರ್ಕ ಸಾಧನ.
ನಾನು ನಿನ್ನ ಮೊಬೈಲ್, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ.
ಅಯ್ಯೋ ನನ್ ಮುದ್ದು ಮೊಬೈಲ್ ಬಿಟ್ಬಿಟ್ಟ, ಇನ್ನೊಂದ್ಸಲ ಬೀಳ್ಸಲ್ಲ.
ನಾನು ನಿನ್ನ ಮನೋರಂಜನೆಯ ಸಾಧನ.
ನನ್ನನ್ನೇ ನೋಡು, ನನ್ನನ್ನೇ ನೋಡು, ನನ್ನನ್ನೇ ನೋಡು. ನನ್ನನ್ನೇ ನೋಡುತ್ತಿರು.
ಏ ನೀವು ಒಂದ್ ರೌಂಡ್ ಮಾಡ್ತಾರೆ, ಎರಡ್ ರೌಂಡ್ ಮಾಡ್ತಾರೆ ಇದನ್ನ?
ನೀವು ಎರಡು ರೌಂಡ್ ಅಂದ್ರೆ ಎರಡು ರೌಂಡ್.
ಎರಡ್ ರೌಂಡ್ ಎರಡ್ ರೌಂಡ್ ಮಾಡಿ.
ಎರಡು ರೌಂಡ್ ಹಾ, ಬರೋಣ. ಒಂದು ರೌಂಡ್ ಆಯ್ತು.
ಫೇಸ್ಬುಕ್.
ನನ್ನನ್ನೇ ನೋಡುತ್ತಿರು.
ನಿನ್ನ ಜೀವನದ ಭಾವನೆಗಳನ್ನೇ ಬದಲಾಯಿಸುತ್ತೇನೆ.
ನಿನ್ನ ಸಂಬಂಧಗಳನ್ನು ದೂರ ಮಾಡುತ್ತೇನೆ.
ನೀನು ನನ್ನನ್ನು ನೋಡು, ನಿನ್ನ ಹೃದಯದ ಬಡಿತವನ್ನೇ ನಿಲ್ಲಿಸುತ್ತೇನೆ.
ನನ್ನನ್ನು
ಈ ಮೊಬೈಲ್ ಅಲ್ವಾ?
ಹ್ಮ್.
ಆಮೇಲೆ ಆಮೇಲೆ ಅವರು ಮುಂದಕ್ಕೆ ಹೋಗ್ತಾರೆ.
ಬುಕ್ಕಿನ ಎತ್ಕೊಳ್ಳೋಬೇಡ ನೀನು.
ಏನ್ ಸಾಧನೆ ಮಾಡ್ತಾರೆ ಇವರು.
ಅಯ್ಯೋ,
ಅಯ್ಯೋ, ಬಿಡಿಸ್ಕೊಂಡ್ಬಿಟ್ಲು.
ಯೂಟ್ಯೂಬ್.
ಏ ಮರುಳೆ, ಮೊಬೈಲ್ ಬಿಟ್ಟು ನನ್ನನ್ನು ಓದು.
ನನ್ನನ್ನು ಓದಿದರೆ ವನ್ನಾಗಿ ಮಾಡುತ್ತೇನೆ, ಗೌರವಾನ್ವಿತ ವ್ಯಕ್ತಿಯನ್ನಾಗಿ ಮಾಡುತ್ತೇನೆ.
ನನ್ನನ್ನು ಓದು, ನಿನ್ನ ವಿಚಾರವಂತಿಕೆಗೆ ಪುಷ್ಟಿ ನೀಡುತ್ತೇನೆ.
ನೀನು ನನ್ನನ್ನೇ ಓದು, ಈ ಸಮಾಜದಲ್ಲಿ ನಿನ್ನನ್ನು ತಲೆ ಎತ್ತಿ ನಿಲ್ಲುವ ಆದರ್ಶ ವ್ಯಕ್ತಿಯನ್ನಾಗಿ ಮಾಡುತ್ತೇನೆ.
ನನ್ನನ್ನು ಆರಾಧಿಸು, ನನ್ನನ್ನು ಆಹ್ವಾನಿಸು, ನನ್ನನ್ನು ಆರಾಧಿಸು, ನನ್ನನ್ನು ಆಹ್ವಾನಿಸು. ಅಳಿವು ಉಳಿವು ನಿನ್ನ ಕೈಯಲ್ಲಿದೆ, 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 ಅಳಿವು ಉಳಿವು ನಿನ್ನ ಕೈಯಲ್ಲಿದೆ.
ನಂಗೆ ನಿಧಾನ
ಇಲ್ಲ, ಲಾಸ್ಟ್ ಹಂಗೆ ಮೂವ್.
ಸಾರಿಗಮ ಪದ
ಹಾ, ಫೈನಲ್ ಫೈನಲ್.
ಮಳೆ ಅವೆಲ್ಲ ಭಾರತೀಯರು.
ನಾಟಕ ಪ್ರದರ್ಶನ ನಿರ್ದೇಶನ ರಚನೆ ಎಂ ವಿ ಚಂದ್ರಮೂರ್ತಿ.
ನಮ್ಮಲ್ಲಿ ಭೇದ ಭಾವ.
ಯಾಕೆ ಗದ್ಯ ಮಾಡ್ತಾ ಇದಾರಲ್ಲ, ದಯವೇ ಧರ್ಮವೆಂದು ಸಾರಿದಂತ ನಾಡಿದ್ದು ಜಗಕ್ಕೆ ಶಾಂತಿ. ಅದ ಕಾಮಿಡಿ ಮಾಡ್ಕೊಂಡು.
ನಾಟಕ ಪ್ರದರ್ಶನ ನಿರ್ದೇಶನ ರಚನೆ ಎಂ ವಿ ಚಂದ್ರಮೂರ್ತಿ.
ನಾವೆಲ್ಲ ಭಾರತೀಯರೆಂಬ ಭಾವ ಆಕ್ಷನ್.
ಭಾವ ಮೂಡಲಿ.
ಅಲ್ಲ, ಸ್ಟಾರ್ಟಿಂಗ್ ಎಂಡಿಂಗ್ ಎಂಡಿಂಗ್ ಮಾಡ್ಬೇಕಾರೆ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ದೂರವಾಗಲಿ.
ದಿನಾಂಕ ಹದಿನೇಳು ಇದೇ ತಿಂಗಳು ಹದಿನೇಳು ಏಳನೇ ತಿಂಗಳು
ಜೋರಾಗಿ ಹಿಂಗಾಗುತ್ತೆ. ಹಾ, ಹಿಂಗನ್ಬಿಡಿ ಸರ್. ಒಬ್ಬೊಬ್ಬ ಕೈ ಬರ್ತೀರಾ, ಇನ್ನೊಂದು ಕೈ ಕೆಳಗೆ
ತರ ಮಾಡಿ ಅಂತ.
ಕಳಸದಲ್ಲಿ, ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕು ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಕಾರ್ಯಕ್ರಮ ನಡೆಯುತ್ತೆ.
ನಾನು ಮೊದಲು ನೋಡ್ತಾ ಇರ್ತೀನಿ, ಯಾರು ತಪ್ಪು ಮಾಡ್ತಿದ್ದಾರೆ ಫಿನಿಶ್ ಮಾಡ್ಬೇಕಲ್ವಾ? ನಾವೆಲ್ಲ ಭಾರತೀಯರೆಂಬ ಭಾವ
ಅದಕ್ಕೆ ನಮ್ಮ ನೆಚ್ಚಿನ ನಟರು ಆತ ನಾಟಕ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ. ರಚನೆ ನಿರ್ದೇಶನ ಎಂ ವಿ ಚಂದ್ರಮೂರ್ತಿ ಸರ್ ಅವರಿಂದು.
ಭಾವ
ಇವತ್ತು ಪ್ರಾಕ್ಟೀಸ್ ನಡೀತಿದೆ ನಾಟಕ. ನೀವೆಲ್ಲ ನೋಡ್ಬೋದು, ನೋಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ.
ಶಾಂತಿ ಪಾಠ ಹೇಳಿದಂತ ನಾಡಿದು,
ನೋಡಿ, ದಯವೇ ಧರ್ಮವೆಂದು ಸಾರಿದಂತ ನಾಡು.
ಆ, ಆ, ಇದು ಈ- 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 ಈ ಟೋನ್ ಬೇಡ, ಈ ಟೋನ್ ಬೇಡ, ಇದು ಮೊದಲನೇ ರಾಗಕ್ಕಿದೆ.
ಹಾ ಹಾ ಕಂಡುಬಿಡ್ಲದ ನೋಡಿ, ದಯವೇ
ಅದನ್ನ ಬೇರೆ ತರ. ಅದೇ ಇದು ಇದು.
ಎಂದು ಸಾರಿದಂತ
ಧರ್ಮವೆಂದು ಸಾರಿದಂತ ನಾಡು.
ತಡ್ರಿ, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್.
ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು.
ಆ ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ನಿಮಿಷ ಮೊದ್ಲಿಂದ ಕೇಳ್ಕೊಂಬಿಡಿ ಇದನ್ನ ತಾಳಕ್ಕೆ.
ಹಾ, ರೈಟ್. ರಾಗ ನೋಡೋದು ಅದಕ್ಕೆ ಜೋಡಿಸಿ ರಾಗ ನೀವು.
ಯಾಕೆಂದ್ರೆ ಅದು ಮೊದಲನೇದು ಹಂಗಿರ್ಲಿ, ಎರಡನೇದು ಇದೇ ತರ ಇರ್ಲಿ.
YouTube live, YouTube live. Hi ಮಾಡಿ ಸರ್ ಅದು.
ಕೇಳ್ಕೊಳ್ಳಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ.